ಎಕ್ಸಾಮ್ ಫಿಯರ್ ಅಂತ ಹೇಳ್ಬೋದು. ಆಮೇಲೆ ಎಕ್ಸಾಮ್ಗೆ ಬಂದಾಗ ಎಕ್ಸಾಮ್ಸ್ ಬಂದಾಗ ಆ್ಯಂಗ್ಸೈಟಿ, ಇದು ಮಕ್ಕಳಲ್ಲಿ ಆಗತ್ತೆ. ಸೊ ಇದನ್ನು ಹೇಗೆ ಓವರ್ಕಮ್ ಮಾಡಬೇಕು, ಇದು ಏನು, it is normal which is again related to mental health ಏನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಜನರಲಿ ನೋಡೋದಾದರೆ ಎಕ್ಸಾಮ್ಸ್ ಬಂದಾಗ ಮಕ್ಕಳಕ್ಕಿಂತ ಜಾಸ್ತಿ ಅಪ್ಪ ಅಮ್ಮಂದ್ರಿಗೆ ಟೆನ್ಷನ್ ಶುರುವಾಗುತ್ತೆ. ಸೊ ಅಂದರೆ ಇವಾಗ ಬಹಳಷ್ಟು ಮನೆಗಳಲ್ಲಿ ಏನು ಅಂತಂದರೆ ಮಗನೋ ಮಗಳೋ ಇಷ್ಟು ಅವರ್ ಓದಲೇಬೇಕು ಅಂತ. ಎಕ್ಸ್ಪೆಷಲಿ ನೈನ್ತ್ ಟೆಂತ್ ಅಂತ ಬಂದಾಗ ನೀನು ರೂಮಲ್ಲಿ ಹೋಗಿ ಓದ್ಕೋ ಅಂತ ಬಾಗಿಲು ಕೂಡ ಹಾಕಿ ಅವರಿಗೆ ಇವರೇ ಶೆಡ್ಯೂಲ್ ಕೂಡ ಮಾಡಿಕೊಟ್ಟು ಇಷ್ಟು ಅವರಿಂದ ಇಷ್ಟು ಅವರು ನೀನು ಓದಲೇಬೇಕು ಅನ್ನೋದನ್ನು ಕೂಡ ಹೇಳ್ತಾರೆ. ಹಾಗಾದರೆ ಎಕ್ಸಾಮ್ ಫಿಯರ್ ಏನಕ್ಕೆ ಆಗತ್ತೆ? ಎಕ್ಸಾಮ್ ಫಿಯರು it's common, ಇದು ಬರೀ ಮಕ್ಕಳಲ್ಲಿ ಆಗುತ್ತೆ ಅಂತಲ್ಲ. ಈಗ ಬಹಳಷ್ಟು ಜನ ಅಂದರೆ ಕೆಲಸ ಮಾಡ್ತಾ ಅವರು ಎಕ್ಸಾಮ್ಸ್ ಕೂಡ ತಗೊಂಡು ಬೇರೆ ಎಜುಕೇಷನ್ ಪರ್ಸ್ಯೂ ಮಾಡ್ತಾ ಇರ್ತಾರೆ, ಎನಿ ಸರ್ಟಿಫಿಕೇಷನ್ನು. ಇದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಎಕ್ಸಾಮ್ ಅನ್ನೋದ್ರೆ ಒಂಥರ ಆ ಭಯ ಭಯ ಫೀಲ್ ಆಗೋದು, ಆ್ಯಂಗ್ಸೈಟಿ ಆಗೋದು, ಇದೆಲ್ಲದು. ಅಥವಾ ಹೊಟ್ಟೆಲಿ ಬಟರ್ಫ್ಲೈ ಇನ್ ಸ್ಟಮಕ್ ಅಂತ ಹೇಳ್ತೀವಿ, ಹೊಟ್ಟೆಲಿ ಒಂಥರ ಫೀಲ್ ಆಗುವಂತಹದ್ದು, ಇದೆಲ್ಲ ಲಿಟ್ಲ್ ಕಾಮನ್ ಇರುತ್ತೆ. ಹಾಗಾದರೆ ಇದು ಅತಿರೇಕಕ್ಕೆ ಹೋದಾಗ ಆವಾಗ mental health ಸಪೋರ್ಟ್ ಬೇಕಾಗತ್ತೆ. ಅತಿರೇಕಕ್ಕೆ ಹೋದಾಗ ಅಂದರೆ ಇದು ಮ್ಯಾಕ್ಸಿಮಮ್ ಅಂದರೆ ಇವಾಗ ಇದೆಲ್ಲ ಒಂದು ಲಿಮಿಟ್ಸ್, ಇದು this is a common thing. ಅದು ಹೇಗಾಗುತ್ತೆ ಅಂತಂದರೆ ಮೇ ಬಿ ಎಕ್ಸಾಮ್ ದಿನ ಇರ್ಬೋದು ಅಥವಾ ಎಕ್ಸಾಮ್ಗೆ ಹೋಗೋ ಹಿಂದಿನ ದಿನ ಇರಬಹುದು, ಅಲ್ಲಿ ಲೂಸ್ ಮೋಷನ್ ಶುರುವಾಗುವಂಥದ್ದು, ಅಥವಾ ಕೆಲವರು ತಿನ್ನೋದು ಕೂಡ ಬಿಟ್ಬಿಡ್ತಾರೆ. ಎಷ್ಟೋ ಮಕ್ಕಳಲ್ಲಿ ನಾವು ಅವರು ನಾಳೆ ಎಕ್ಸಾಮ್ ಇದೆ ಅಂತಂದರೆ ಇವತ್ತಿಂದ ತಿನ್ನೋದು ಬಿಡೋದು, ಅಥವಾ ನೀರು ಕುಡಿಯೋದು ಕಮ್ಮಿ ಮಾಡೋದು, ಇದು ನೋಯಿಂಗ್ಲಿ ಅಥವಾ ಅನ್ನೋಯಿಂಗ್ಲಿ ಈ ಥರದ್ದು ಸಿಮ್ಟಮ್ಸ್ ಅವರಲ್ಲಿ ಶುರುವಾಗುತ್ತೆ. ಇಲ್ಲ ಕೆಲವರು ಇಮೋಷ್ನಲಿ ಬ್ರೇಕ್ ಡೌನ್ ಆಗಿಬಿಡ್ತಾರೆ, ಅಯ್ಯೋ ಎಕ್ಸಾಮ್ ಇದು ಯಾಕೆ ಆಗುತ್ತೆ ಅಂದರೆ ಎಷ್ಟು ಅದು because of ಪ್ರೆಷರಿಂದ ಆಗತ್ತೆ. ಆ ಪ್ರೆಷರು ಟೀಚರ್ಸಿಂದ ಇರ್ಬೋದು, ಅಪ್ಪ ಅಮ್ಮನಿಂದ ಇರ್ಬೋದು. ಈಗ ಬಹಳಷ್ಟು ಮಕ್ಕಳಲ್ಲಿ ಸೆಲ್ಫ್ ಎಕ್ಸ್ಪೆಕ್ಟೇಷನ್, ಆ ಸೆಲ್ಫ್ ಪ್ರೆಷರ್ ಅದೇನಾಗುತ್ತೆ ಅಂದರೆ ಅವ್ರ ಮೇಲೆ ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲದೆ ಇರೋದ ಇಲ್ಲದೆ ಇದ್ದಾಗ ಎಷ್ಟೋ ಸಾಲಿ ಪ್ರಿಪ್ರೇಷನ್ ಮಾಡಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಮ್ ಇದೆ ಅಂತಂದರೆ ಒಂದು ವಾರದಿಂದ ಹದಿನೈದು ದಿನದಿಂದ ಪ್ರಿಪ್ರೇಷನ್ ಮಾಡಿರ್ತಾರೆ. ಪ್ರಿಪ್ರೇಷನ್ ಮಾಡಿ ಆದ್ರೂ ಅಲ್ಲಿ ಕೆಲವೊಂದು ಕೆಲವೊಂದಿಷ್ಟು ಸಾರಿ ನಾನು ನಂದು ಪ್ರಿಪ್ರೇಷನ್ ಸಾಕಾಗುತ್ತೋ ಇಲ್ವೋ ಅಂತ ಅಂದರೆ ಈ ಎಕ್ಸ್ಪೆಕ್ಟೇಷನ್ ಎಷ್ಟರ ಮಟ್ಟಿಗೆ ತಲುಪಿದೆ ಅಂದರೆ ninety nine point nine percent nine nine percent ಇವತ್ತು ನೈಂಟಿ ನೈನ್ ಬಂದರೂ ಎಷ್ಟೋ ಸಾರಿ ನಾವು ಏನೋ ಬಹಳಷ್ಟು ನ್ಯೂಸ್ಗಳಲ್ಲಿ ನೋಡಿದ್ದೀವಿ ಆ್ಯಂಡ್ ಎಕ್ಸಾಂಪಲ್ಸ್ನ ನೋಡಿದ್ದೀವಿ. ನಾನು ಒಂದು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ, ಮಾರ್ಕ್ಸ್ ಕಮ್ಮಿ ಬಂತು ಅಂತ ಹೇಳಿ ಅಥವಾ ಮಕ್ಕಳಿಗೆ ಬೈಯೋದಾಗಲಿ, ಇವಾಗ ನಾಲ್ಕು ಮಾರ್ಕ್ಸ್ ಕಮ್ಮಿ ಬಂದಿದೆ ಅಥವಾ ಇಲ್ಲಿ ಕಂಪ್ಯಾರಿಸನ್ ಮಾಡೋದಾಗಲಿ, ಅಥವಾ ಪಾಸ್ಟ್ ಟ್ರಾಮಾ ಅಂತ ನಾವು ಹೇಳ್ತೀವಿ. ಈಗ ಎಲ್ಲೋ ಹಿಂದಿನ ತರಗತಿಯಲ್ಲಿ ಮಗನೋ ಮಗಳು ಓದ್ಕೊಂಡು ಒಂದು ಮಾರ್ಕ್ಸ್ ಕಾರ್ಡ್ನ ತಂದಾಗ ಅಲ್ಲಿ ಅಪ್ಪ ಅಮ್ಮನ ರಿಯಾಕ್ಟು ಕಂಪೇರ್ ಮಾಡಿ ಮಾತಾಡಿದ್ರು, ನೋಡು ನಿನ್ನ friend he has scored ninety seven ninety eight percent and wherein ನೀನು ಎಂಬತ್ತು ಪರ್ಸೆಂಟ್ ತೆಗ್ದಿದ್ಯಾ, ನಿನ್ನ ಕ ನಿನಗೆ ನಾನು ಈ ಥರ ಸಪೋರ್ಟ್ ಮಾಡಿದ್ದೀನಿ, ನಾನು ನೀನು ಹೇಳಿದ್ದೆಲ್ಲ ಕೊಟ್ಟಿದ್ದೀನಿ, ನಿನಗೆ ಔಟಿಂಗ್ ಕರ್ಕೊಂಡೋದೆ, ಈ ಥರದ್ದು ಮಾತುಗಳು ಏನಾಗುತ್ತೆ ಅಂದರೆ ಅದು ಪ್ರೆಷರ್ ಬಿಲ್ಡ್ ಮಾಡ್ಕೊಂಡಿರುತ್ತೆ. ಅಲ್ಲಿ ಬಹಳಷ್ಟು ಟೈಮಲ್ಲಿ ರೀಸೆಂಟಾಗಿ ನಾನು ಒಂದು ಆರ್ಟಿಕಲ್ ಕೂಡ ನೋಡಿದ್ದೆ. ಅದರಲ್ಲಿ ಒಂದು ಮಗು ಬಂದು ಒಂದು ಲೆಟ್ರ್ ಬರೆದು ಸೂಸೈಡ್ ಮಾಡ್ಕೊಂಡಿದ್ದು. ಅಪ್ಪ ಅಮ್ಮಂಗೆ ಲೆಟ್ರ್ ಬರೆದಿದೆ, ನಿಮ್ಮ ಡ್ರೀಮಿಗೆ ನಾನು I I ಟಿಗೆ ರೀಚ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅದಕ್ಕೋಸ್ಕರ ನನಗೆ ಬೇರೆ ಆಪ್ಷನ್ ಇಲ್ಲದೇ ನಾನು ಸೂಸೈಡ್ ಮಾಡ್ಕೋತಾ ಇದ್ದೀನಿ ಅಂತ. ನಾನು ಇಲ್ಲಿ ಪೇರೆಂಟ್ಸಿಗೂ ಹೇಳೋದೇನು ಅಂತಂದರೆ, ಎಸ್, ಕಾಂಪಿಟೇಷನ್ ಇದೆ, ಮಕ್ಕಳು ಓದಬೇಕು ಡೆಫಿನೆಟ್ಲಿ, ಆದರೆ ಅವರಿಗೆ ಅದನ್ನು ಸಪೋರ್ಟ್ ಮಾಡಿ ಟೂ ಮಚ್ ಆಫ್ ಎಕ್ಸ್ಪೆಕ್ಟೇಷನ್ ಇಂದ ಈ ಥರ ಇನ್ಸ್ಟೆನ್ಸ್ಗಳು ಆಗದೇ ಇರೋ ಹಾಗೆ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ ಕೂಡ ಆಗಿರುತ್ತೆ. ಹಾಗಾದರೆ ಇವಾಗ ಮಕ್ಕಳಿಗೆ ಜನರಲ್ ಟಿಪ್ಸ್, ಈ ಫಿಯರ್ಸ್ ಎಲ್ಲ ಕಾಮನ್ ಅಂತ ನಾನು ಹೇಳಿದ್ನಲ್ಲ, ಈ ಜನರಲ್ ಟಿಪ್ಸಲ್ಲಿ ನಾವು ಏನು ಮಾಡಬಹುದು ಅಂತ ನೋಡೋದಾದರೆ, ಫಸ್ಟ್ ಥಿಂಗ್ ಏನು ಅಂತಂದರೆ ಇವಾಗ ಅರ್ಲಿ ಪ್ರಿಪ್ರೇಷನ್ ಶುರು ಮಾಡಬೇಕು. ಅಂದರೆ ಬಹಳಷ್ಟು ಸಾರಿ ಏನಾಗುತ್ತೆ ಅಂದರೆ ಹಿಂದಿನ ದಿನ ರಾತ್ರಿ ಕೂತ್ಕೊಂಡು ಓದೋದು ಅಥವಾ ಈ ಮುಂಚೆಯಿಂದನೇ ಪ್ರಿಪ್ರೇಷನ್ ಇಲ್ಲದೆ ಇರೋದು ಏನು ಮಾಡುತ್ತೆ ಅಂದರೆ ಅದು ಲೋ ಕಾನ್ಫಿಡೆನ್ಸ್ಗೆ ಲೀಡ್ ಮಾಡುತ್ತೆ. ಸೊ ಅದಕ್ಕೆ early preparation is better always. ಎರಡನೇದು ಟೈಮ್ ಮ್ಯಾನೇಜ್ಮೆಂಟು. ಇವಾಗ ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ ಅಂತಂದರೆ, ನಾನು ನೆಕ್ಸ್ಟ್ ಒಂದು ವೀಕ್ ಎಕ್ಸಾಮ್ ಮುಂಚೆ ಯೂಶ್ವಲಿ ಇವತ್ತು ನಮಗೆ ಟೈಮ್ ಟೇಬಲ್ ಇರ್ಬೋದು, ಎಕ್ಸಾಮ್ಸ್ ಯಾವಾಗಿಂದ ಅಂತ much early it will be communicated. ಅಂದರೆ ಅದನ್ನು ಅಪ್ಪ ಅಮ್ಮಂಗೂ ಗೊತ್ತಾಗಿರುತ್ತೆ, ಅಂದರೆ ಅದನ್ನು ಕಮ್ಯುನಿಕೇಟ್ ಮಾಡಿ ಮಕ್ಕಳಿಗೂ ಕೂಡ ಗೊತ್ತಿರುತ್ತೆ. ಸಣ್ಣ ಮಕ್ಕಳು ಅಂತ ಇದ್ದಾಗ ಪೇರೆಂಟ್ಸು ನೋಡಬೇಕಾಗುತ್ತೆ, ದೊಡ್ಡ ಮಕ್ಕಳು ಅಂತಿದ್ದಾಗ ಅವರಿಗೆ ಗೊತ್ತಿರುತ್ತೆ ಯೂಶ್ವಲಿ ಟೀನೇಜಲ್ಲಿ. ಅಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡೋದು? ಟೈಮ್ ಮ್ಯಾನೇಜ್ಮೆಂಟ್ ಯೂಶ್ವಲಿ ಶೆಡ್ಯೂಲ್ ಮಾಡ್ಕೋಬೇಕು. Let us ಸೇ ಇನ್ ಒಂದು ದಿನದಲ್ಲಿ ನಾನು ಇಷ್ಟು ಅವರ್ ಓದ್ತಾ ಇದ್ದೀನಿ ಅಂತಂದರೆ ಇಷ್ಟು ಅವರು ಈ ಸಬ್ಜೆಕ್ಟ್ ಇರ್ಬೋದು, ಅಥವಾ ಏನು ನಾನು ಸಬ್ಜೆಕ್ಟ್ನ ಕವರ್ ಮಾಡ್ತೀನಿ ಅಂತಿರ್ಬೋದು, ಅದನ್ನು ಟೈಮ್ ಶೆಡ್ಯೂಲ್ ಮಾಡ್ಕೋಬೇಕು. ಮೂರನೇದು ಇಲ್ಲಿ ಏನಾಗುತ್ತೆ ಅಂದರೆ, Relaxation techniques is very very important. ನಾನು ಓದ್ತೀನಿ, ನನಗೆ ಟೈಮ್ ಶೆಡ್ಯೂಲ್ ಮಾಡ್ಕೋತೀನಿ, ಇದನ್ನೆಲ್ಲ ಮಾಡಿಕೊಂಡಾಗ ಮೂರನೇದು ರಿಲ್ಯಾಕ್ಸೇಷನ್ನು. ರಿಲ್ಯಾಕ್ಸೇಷನ್ನು ಅಂದರೆ it could be breathing. So ನಮ್ಮಲ್ಲಿ ಬಹಳಷ್ಟು ಜನ ಹೇಳ್ತಾ ಇರ್ತಾರೆ, ಅಪ್ಪ ಅಮ್ಮ ಹೇಳ್ತಾ ಇರ್ತಾರೆ, ಇಲ್ಲ ದೊಡ್ಡವ್ರು ಹೇಳ್ತಾ ಇರ್ತಾರೆ, ಯೋಗ ತುಂಬ ಹೆಲ್ಪ್ ಆಗುತ್ತೆ ಅಂತ. ಈ ಬ್ರೀದಿಂಗ್ ಟೆಕ್ನಿಕ್ಸ್ ಇದೆಯಲ್ಲ, ಆ ಬ್ರೀದಿಂಗ್ ಟೆಕ್ನಿಕ್ಸಿಂದ ನಮಗೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಅದನ್ನು ಅಭ್ಯಾಸ ಮಾಡೋದ್ರಿಂದನೂ ಕೂಡ ಈ ಈ ಎಕ್ಸಾಮ್ ಫಿಯರ್ನ ನಾವು ಕಮ್ಮಿ ಮಾಡ್ಕೋಬೋದು. ಹಾಗೆ ಪಾಸಿಟಿವ್ ಸೆಲ್ಫ್ ಟಾಕ್. ಈಗ ಬಹಳಷ್ಟು ಸಾರಿ ಏನಾಗುತ್ತೆ ಅಂತಂದರೆ, ನಾನು ನೆಗೆಟಿವ್ ಥಿಂಗ್ಸ್ ಬಗ್ಗೆನೇ ಮಾತಾಡ್ತೀನಿ. ಅಯ್ಯೋ ನನಗೆ ನಾನು ಇಷ್ಟೆಲ್ಲ ಓದಿದ್ದೀನಿ, ಬಟ್ ನನಗೆ ಮರ್ತು ಹೋಗ್ಬಿಡುತ್ತೋ ಏನೋ, ಅಥವಾ ನಾನು ಇದೆಲ್ಲ ಓದಿದ್ದೀನಿ ಅಲ್ಲಿ ನಂಗೆ ಬರೆಯೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಈ ಥರ ನೆಗೆಟಿವ್ ಥಿಂಕಿಂಗ್ಸ್ನ ನಾವು ಜಾಸ್ತಿ ಮಕ್ಕಳು ಬಿಲ್ಡ್ ಮಾಡ್ತಾರೆ. ಅದನ್ನು ಎಲಿಮಿನೇಟ್ ಮಾಡಿಕೊಂಡು ಪಾಸಿಟಿವ್ ಥಿಂಕಿಂಗ್. ಪಾಸಿಟಿವ್ ಥಿಂಕಿಂಗ್ ಹೇಗೆ? ನಾನು ಓದಿದ್ದೀನಿ, ನಾನು ಫಿಫ್ಟೀನ್ ಡೇಸಿಂದ ನಾನು ಈ ಥರ ಪ್ರತಿಯೊಂದು ಸಬ್ಜೆಕ್ಟಲ್ಲೂ ನಾನು ಆ್ಯಸ್ ಪರ್ ಶೆಡ್ಯೂಲ್ ನಂದೇನು ಟೈಮ್ ಮ್ಯಾನೇಜ್ಮೆಂಟ್ ಪ್ರಕಾರ ನಾನು ಥರೋ ಆಗಿ ಓದ್ಕೊಂಡಿದ್ದೀನಿ, ನನಗೆ ಕಾನ್ಫಿಡೆನ್ಸ್ ಇದೆ. ಸೊ that ನನಗೆ ಎಕ್ಸಾಮಲ್ಲಿ ಹೋದರೆ ನಾನು ಆರಾಮಾಗಿ ಆ ತ್ರೀ ಅವರ್ಸಲ್ಲಿ ಏನೇನು ನಾನು ಕವರ್ ಮಾಡಿ ಬರಿಬೇಕೋ ಅದನ್ನು ಬರೆಯೋದಕ್ಕೆ ಆ ಕಾನ್ಫಿಡೆನ್ಸ್ ಇದೆ. ಸೊ ಈ ಥರದ್ದು positive self talk self talk ಮಾಡ್ಕೊಳ್ಳೋದ್ರಿಂದ ಒಂದಿಷ್ಟು ಪ್ರಾಬ್ಲಮ್ಸ್ಗಳನ್ನ, ಅಂದರೆ ಆ ಫಿಯರ್ನ ನಾವು ಕಮ್ಮಿ ಮಾಡ್ಬೋದು. ಲಾಸ್ಟ್ ಒನ್ ಇಲ್ಲಿ ಸೀಕಿಂಗ್ ಹೆಲ್ಪ್. ಯೂಶಲಿ ಏನಾಗುತ್ತೆ ಅಂದರೆ, ಇನ್ ಕೇಸ್ ಆಫ್ ನಾನು ಹೇಳಿದ್ನಲ್ಲ ಟೂ ಮಚ್ ಆಫ್ ಆಂಗ್ಸೈಟಿ ಅಂತ ಇದ್ದು ಲೂಸ್ ಮೋಷನ್ ಇರ್ಬೋದು, ಅಥವಾ ಬೇರೆ ಸ್ವೆಟ್ಟಿಂಗ್ ಶುರುವಾಗೋದಿರ್ಬೋದು, ಅಥವಾ ಬೇರೆ ಯಾವುದೇ ಥರ ಸಿಮ್ಟಮ್ಸ್ ಇದ್ರೂ ನೀವು ಪ್ರೊಫೆಷನಲ್ಸ್ ಹತ್ರ seeking help is very very important. ಆಮೇಲೆ ಎಫೆಕ್ಟಿವ್ ಕಮ್ಯುನಿಕೇಷನ್, ಇದನ್ನು ಪೇರೆಂಟ್ಸ್ ಹತ್ರ ನೀವು ಹೇಳ್ಕೊಳ್ಳೋದ್ರಿಂದ ಏನೋ ನಿಮಗೆ ಪ್ರಾಪರ್ ಸಪೋರ್ಟ್ ಸಿಗುತ್ತೆ. ಹಾಗೆ ಕೆಲವೊಂದು ವಿಚಾರದಲ್ಲಿ ಅಂದರೆ ಇವಾಗ ನೀವು ಸಬ್ಜೆಕ್ಟ್ ವೈಸಲ್ಲಿ ಕಾಮನ್ ಕನ್ಸರ್ನ್ಸ್ ಇರುತ್ತಲ್ಲ, ಸಬ್ಜೆಕ್ಟ್ ವೈಸಲ್ಲಿ ನೀವು ಟೀಚರ್ಸ್ ಹತ್ರ ಅಥವಾ ಕೌನ್ಸಿಲರ್ಸ್ ಹತ್ರ ಡಿಸ್ಕಸ್ ಮಾಡೋದ್ರಿಂದ ಎಕ್ಸಾಮ್ ಫಿಯರ್ನ ಕಮ್ಮಿ ಮಾಡ್ಕೋಬೋದು. So all the best for your exams ಅಂತ ಹೇಳ್ತಾ, ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮತ್ತಷ್ಟು ವಿಚಾರಗಳ ಬಗ್ಗೆ ನನ್ನ ವಿಡಿಯೋದಲ್ಲಿ ಮಾತಾಡ್ತೀನಿ. ನಮಸ್ಕಾರ.